ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ, ಹಾಲು ಬಾಯಿ ಹಲ್ವಾ, ಕರದಂಟು ಕುಂದವ, ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ, ಅಂಬೋಡೆಗಳ ಚಪ್ಪರಿಸಿ, ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ. ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರಗಳು. ನಾನು ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ವಿಭಿನ್ನವಾದ ವಿಶೇಷ ರುಚಿಯನ್ನು ಕೊಡುವಂತಹ ಆಲೂ ದೋಸೆ, ಅಂದರೆ ಆಲೂಗಡ್ಡೆಯನ್ನು ಬಳಸಿ ದೋಸೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಒಂದೇ ಒಂದು ಆಲೂಗಡ್ಡೆ ಇದ್ದರೆ ನಿಮ್ಮ ಮನೆಯಲ್ಲಿ ನೀವು ಇಬ್ಬರಿಗೆ ಆರಾಮವಾಗಿ ದೋಸೆ ಮಾಡ್ಬೋದು. ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮತ್ತೆ ಹಿಟ್ಟನ್ನು ಮೊದಲೇ ರೆಡಿ ಮಾಡಿಟ್ಕೋಬೇಕು, ಹಿಟ್ಟು ನೆನಿಬೇಕು ಅನ್ನುವಂತಹ ಧಾವಂತ ಇಲ್ಲ. ಇನ್ಸ್ಟಂಟ್ ದೋಸೆ ಗರಿ ಗರಿಯಾಗಿ ಬರುತ್ತೆ. ಅದಕ್ಕೆ ಜೊತೆಯಾಗಿ ಬಹಳ ರುಚಿಯನ್ನು ಕೊಡುವಂತಹ ಸೂಪರ್ ಕಾಂಬಿನೇಷನ್ ಚಟ್ನಿ ಮಾಡೋದು ಹೇಗೆ ಅಂತ ಕೂಡ ನಾನು ತಿಳಿಸ್ತೀನಿ. ಮೊದಲು ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: 1 ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಕಡಲೆ ಹಿಟ್ಟು, 3/4 ಕಪ್ಪು ಗಟ್ಟಿ ಮೊಸರು, ಇಲ್ವಾ ಒಂಚೂರು ಮಜ್ಜಿಗೆ. ಗಟ್ಟಿ ಮೊಸರಿದ್ರೆ ಚಂದ, ತೊಂದರೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮೀಡಿಯಂ ಸೈಜ್ನ ಆಲೂಗಡ್ಡೆ. ಆಲೂಗಡ್ಡೆನ ಬೇಯಿಸೋ ಅಗತ್ಯ ಏನಿಲ್ಲ, ರಾ ಆಲೂಗಡ್ಡೆ, ಹಸಿ ಆಲೂಗಡ್ಡೆ ಇದ್ರೂ ನಡೆಯುತ್ತೆ. ಒಣಮೆಣಸಿನ್ಕಾಯಿ 3, ಚಿಟಿಕೆ ಅಡುಗೆ ಸೋಡಾ. ಈಗ ಚಟ್ನಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು: 1 ಈರುಳ್ಳಿ, 1 ಟೊಮೆಟೊ, 5ರಿಂದ 6 ಬೆಳ್ಳುಳ್ಳಿ ಎಸಳು, 1 ಇಂಚು ಶುಂಠಿ, ಹಸಿ ಖಾರದ ಪುಡಿ 1/4 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, 3/4 ಚಮಚ ಸಾಂಬಾರ್ ಪುಡಿ ಅಥವಾ ರಸಂ ಪುಡಿ. ನಾವು ಮನೆಯಲ್ಲಿ ಸಾರಿಗೆ ಏನು ಬಳಸ್ತೀವೋ ಅದೇ ಸಾಂಬಾರ್ ಪುಡಿ ಅಥವಾ ರಸಂ ಪುಡಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಇಂಗು, ಉದ್ದಿನಬೇಳೆ, ಕರಿಬೇವು. ಮಿಕ್ಸಿ ಜಾರ್ಗೆ ಹೆಚ್ಚಿದ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, 1/4 ಚಮಚ ಹಸಿ ಖಾರದ ಪುಡಿ, ಅರ್ಧ ಚಮಚ ಸಾಂಬಾರ್ ಪುಡಿ ಅಥವಾ ರಸಂ ಪುಡಿ, ಉಪ್ಪನ್ನು ಹಾಕಿ, ಬೇಕು ಅಂದರೆ ಅಗತ್ಯ ಬಿದ್ದರೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಸಿದೆ ಹಾಕಿ, ಯಾವುದನ್ನು ಹುರಿಬೇಕು ಅನ್ನೋ ಅಗತ್ಯ ಇಲ್ಲ. ಈಗ ಒಂದು ಬಾಣಲೆಯನ್ನು ಇಟ್ಟು ಸ್ವಲ್ಪ ಕಾದ ನಂತರ ಅದಕ್ಕೆ ಎಣ್ಣೆಯನ್ನು ಹಾಕಿ, ಸಾಸಿವೆ ಸಿಡಿಸಿ, ಉದ್ದಿನಬೇಳೆ, ಇಂಗು, ಕರಿಬೇವು ಹಾಕಿ ಒಗ್ಗರಣೆ ಮಾಡಿ, ರುಬ್ಬಿದ ಚಟ್ನಿಯನ್ನು ಹಾಕಿ, ಅದಕ್ಕೆ ಚಿಟಿಕೆ ಅರಿಶಿಣವನ್ನು ಹಾಕಿ ಸ್ವಲ್ಪ ಕುದಿಸಿ, ಗಟ್ಟಿಯಾಗಿ ಕುದಿ ಬರುತ್ತೆ, ಕಲರು ಸ್ವಲ್ಪ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಆ ಚಟ್ನಿಯನ್ನು ಮುಚ್ಚಿಡಿ. ಹಿಟ್ಟು ರೆಡಿ ಮಾಡಲಿಕ್ಕೆ ಮುಂಚೆ ಒಂದು ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಅದಕ್ಕೆ ಒಣಮೆಣಸಿನಕಾಯನ್ನು ನೆನೆಸ್ಬಿಡಿ. ಒಂದು 4ರಿಂದ 5 ನಿಮಿಷ. ಅದು ಹಸಿದ್ ಬೇಕಾದ್ರೆ ಹಾಗೆ ಹಾಕ್ಬೋದು, ನೆಂದಿದ್ರೆ ಬೇಗ ಪೇಸ್ಟ್ ಆಗುತ್ತೆ ಅಂತಷ್ಟೇ. ಒಣಮೆಣಸಿನ್ಕಾಯನ್ನು ನೆನೆಸಿಟ್ಕೊಳ್ಳಿ. ಇದು ಈ ಒಣಮೆಣಸಿನ್ಕಾಯಿ ನೆನೆಸಿಟ್ಕೊಳ್ತಾ ಇರೋದು ಹಿಟ್ಟಿಗೆ, ಹಿಟ್ಟನ್ನು ರುಬ್ಲಿಕ್ಕೆ ಮುಂಚೆ. ಈಗ ಮಿಕ್ಸಿ ಜಾರ್ಗೆ ಅಕ್ಕಿ ಹಿಟ್ಟು 1 ಕಪ್ಪು, ಅರ್ಧ ಕಪ್ಪು ಕಡಲೆ ಹಿಟ್ಟು, 3/4 ಕಪ್ಪು ಮೊಸರು, ಸ್ವಲ್ಪ ಹೋಳುಗಳಾಗಿ ಹೆಚ್ಚಿರುವಂತಹ ಒಂದು ಆಲೂಗಡ್ಡೆ, ನೆಂದಂತಹ ಒಣಮೆಣಸಿನಕಾಯಿ, ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಳ್ಳಿ. ನಂತರ ಅದನ್ನು ಒಂದು ಬೌಲ್ಗೆ, ಅಂದರೆ ಬಟ್ಲಿಗೆ ಬಗ್ಸಿ ದೋಸೆ ಹಿಟ್ಟಿನ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟ ನೀರನ್ನು ಹಾಕಿ ಚೆನ್ನಾಗಿ ಗೊಟಾಯಿಸಿ. ಅದಕ್ಕೆ ಚಿಟಿಕೆ ಅಡುಗೆ ಸೋಡಾನ ಬೆರೆಸಿ. ಕೆಲವರು ಅಡುಗೆ ಸೋಡಾನ ಹಾಕೋದೇ ಇಲ್ಲ, ಬೇಡ ಅಂದರೆ ಬೇಡ, ತೊಂದರೆ ಇಲ್ಲ. ಹಾಕಿ ರೂಢಿ ಇದೆ ಅನ್ನೋರು ಚಿಟಿಕೆ ಅಡುಗೆ ಸೋಡಾವನ್ನು ಬೆರೆಸಿ ಚೆನ್ನಾಗಿ ಗೊಟಾಯಿಸಿ. ಈಗ ನಿಮ್ಮ ಮುಂದೆ ಹಿಟ್ಟು ರೆಡಿ ಇದೆ. ದೋಸೆ ಹಂಚನ್ನು ಸ್ಟವ್ ಮೇಲೆ ಕಾಯಲಿಕ್ಕೆ ಇಟ್ಟು, ಕಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರಿ ತೆಳ್ಳಗೆ ದೋಸೆಯನ್ನು ಉಯಿರಿ. ಗರಿಗರಿಯಾದ ದೋಸೆಯನ್ನು ಲೋ ಫ್ಲೇಮ್ನಲ್ಲಿ ಹೊಂಬಣ್ಣ ಬರೋವರೆಗೂ ಬೇಯಿಸಿ. ಅದರ ಮೇಲೆ ಸ್ವಲ್ಪ ಬೆಣ್ಣೆನೋ ತುಪ್ಪನೋ ಸವರುಬಿಟ್ಟು ಚಟ್ನಿಯೊಂದಿಗೆ ಸವಿಲಿಕ್ಕೆ ಕೊಡಿ. ಮಕ್ಕಳು ಈಗ ನನಗೆ ದೋಸೆ ಮಾಡು ಅಂತಾರೆ, ಹಿಟ್ಟೇ ರೆಡಿ ಇರಲ್ಲ. ಅಂಥ ಸಂದರ್ಭದಲ್ಲಿ ಈ ಇನ್ಸ್ಟಂಟ್ ದೋಸೆಯನ್ನು ಮಾಡಿಕೊಡಿ, ಖಂಡಿತ ಒಳ್ಳೆ ರುಚಿಯನ್ನು ಕೊಡುತ್ತೆ ಮತ್ತು ಬಹಳ ಬೇಗ ಮಾಡುವಂತಹ ವಿಭಿನ್ನವಾದಂತಹ ಆಲೂ ದೋಸೆ ಚಟ್ನಿ ನಿಮ್ಮ ಮುಂದೆ ರೆಡಿ ಇದೆ. ನಿಮ್ಮ ಅಭಿಪ್ರಾಯಗಳನ್ನ air.bdvt@gmail.comಗೆ ಮೇಲ್ ಮಾಡಿ ತಿಳಿಸಿ. ಧನ್ಯವಾದಗಳು.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.